ಊಟ ಮಾಡ್ದಾ?
ಯಾವ ಊಟ ಮಾಡನೆ? ನಾನು ಸಾಯಂಗಾಗಿ ನೀವು ಊಟ ಬೇರೆ ಕಟ್ಕೊಂಡೇನು ಹೋಗು.
ಯಾಕೆ ಏನಾಯಿತು?
ಮದುವೆಗೆ ಮುಂಚೆ ಗರ್ಭಿಣಿಯಾಗಿನಿ, ಇನ್ನೇನಾಗಬೇಕು? ಎಷ್ಟು ಹೇಳಿದ್ರು ಬೇಡ ಬೇಡ ಅಂತ ಸುಮ್ಕಿರು, ಮದುವೆ ಗಂಟ ಸುಮ್ಮನಿರು ಅಂತ ಎಷ್ಟು ಹೇಳಿದ್ರು ಕೇಳ್ದನೆಯ. ಬಲವಂತವಾಗಿ ನನ್ನ ಹಿಂಗೆಲ್ಲ ಮಾಡಿಬಿಟ್ಟು ಇವತ್ತು ನೋಡಿ ನನ್ನ ಜೀವನ ಹೆಂಗೆ ಹಾಕೊಟ್ಟೋಯ್ತು ಅಂದ್ಬಿಟ್ಟು ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ತಲೆ ಎತ್ಕೊಂಡು ತಿರ್ದಂಗೆ ಮಾಡಿಬಿಟ್ಟೆ ನಾನು ಪಾಪಿ ಮುಂಡೆ. ನಾನು ಇರೋದಕ್ಕೆ ಇಲ್ದದ್ರೆ ಆಯ್ತದೆ.
ಏ ಸುಮ್ ಕೂತ್ಕೋ. ಇದಕ್ಕೆ ಹಿಂಗಡಿಯ ನೀನು? ಹಂಗಾರೆ ನಾನೇನು ಮೋಸ ಮಾಡ್ಬಿಟ್ಟ ನಿನಗೆ? ಸುಮ್ಮನಿರು, ತಲೆ ಕೆಡ್ಸ್ಕೊಂಡು.
ಏನು ಸುಮ್ಮನಿರು ಸುಮ್ಮನಿರು ಅಂತೀಯೇ? ನೋಡು, ನನಗೆ ಅದೆಲ್ಲ ಗೊತ್ತಿಲ್ಲ. ಈಗ ಏನೀಗ ನಾನು ಮದುವೆ ಮಾಡ್ಕತೀಯ ಇಲ್ವೋ?
ನಾನು ಮಾಡ್ಕೊತೀನಿ ಕಡ್ಲೆ, ನಮ್ಮ ಅವ್ವನಿಗೂ ಹೇಳ್ದೆ, ನಮ್ಮವ್ವ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅವ್ಳಿಗೂ ವರದಕ್ಷಿಣೆ ಹುಚ್ಚಿಡ್ಕೊಬಿಟ್ಟದೆ. ಏನು ಮಾಡೋಣ ಹೇಳು ಮತ್ತೆ.
ಅದೆಲ್ಲ ಗೊತ್ತಿಲ್ಲ ನೋಡು, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ನಾರೆ ಬೀಳ್ತೀನಿ, ನನ್ನ ಮದುವೆ ಮಾಡ್ಕೋ. ನಮ್ಮ ಅವ್ವನಿಗೂ ಅಪ್ಪನೂ ಸಂಕಟ ನಂಗೆ ನೋಡೋಕ್ಕಾಯ್ತಾ ಇಲ್ಲ. ನಿಮ್ಮ ಅವ್ವ ಏನೋ ಮದುವೆ ಮಾಡ್ಕೊಳಕ್ಕಿಲ್ಲ ಅಂತ ಹೇಳದ್ಲಂತಲ್ಲ, ವರದಕ್ಷಿಣೆ ಬೇಕು ಅಂತ.
ಸುಮ್ಕಿರು ನೋಡು, ನಿನಗಿಂತ ನನಗೇನು ಹೆಚ್ಚಲ್ಲ. ನಾನು ನಿನ್ನ ನೀನೇ ಬೇಕು ಅನ್ಕೊ ಬಂದಿಲ್ವಾ? ಸುಮ್ಮನಿರು, ಯಾಕೆ ತಲೆ ಕೆಡ್ಸ್ಕೊಂಡು? ಏನೋ ಹಂಗೆ ಆಡ್ತಾಳೆ. ನಾವು ಮದುವೆ ಮಾಡ್ಕೊಂಡು ಹೊಂಟೋದ್ರೆ ಸುಮ್ಮನೆ ಒಪ್ಕೊಂಡು ಸೇರ್ಸ್ಕೊತಾಳೆ. ಸುಮ್ಕಿರು
ನಿಜ ಒಪ್ಕತ್ತದ?
ಸುಮ್ಕಿರು, ಒಪ್ಕೊಳ್ದೇ ಇದ್ದದ ಒಪ್ಕೊಂಡು ಮನೆ ಒಳಗೆ ಸೇರ್ಸ್ಕೊತದೆ ಕತೆ. ಸುಮ್ಮನೆ ಆಡ್ತಾಳೆ, ನಮ್ಮ ಕಂಡ್ರೆ ಪ್ರಾಣನೇ ಮಡಿಕೊಂಡಾಳೆ ನಮ್ಮ ಅವ್ವಕ್ಕ. ಸುಮ್ಕಿರು, ತಲೆಗೆಡ್ಸ್ಕೊಬೇಡ.
ಮತ್ತು ನೋಡಿ ಮದುವೆ ಮಾಡ್ಕೊಬಿಡದ ನೋಡು. ಮದುವೆ ಏನೋ ಮಾಡ್ಕೊಳ್ಳಿಲ್ಲ ಅಂದ್ರೆ ಮಾತ್ರ ನಾನು ಮಾತ್ರ ಜೀವ ಮಡಿಕೊಂತಿರಕ್ಕಿಲ್ಲ. ನಮ್ಮ ಅವ್ವ ಅಪ್ಪನಿಗೆ ಕೆಟ್ಟ ಹೆಸರು ಬರ್ತದೆ ನನ್ನಂಥವಳಿಂದ. ಹೆಂಗ ನಮ್ಮ ಅಕ್ಕ ಎಷ್ಟು ಒಳ್ಳೆಯವಳು, ಅವಳಿಂದ ಒಂಚೂರು ನೋವು ಅನ್ಭವಿಸಿತಿಲ್ಲ. ಇವತ್ತು ನನ್ನಿಂದ ಬರೀ ನೋವನ್ನೇ ಅನ್ಭವಿಸ್ತಾ ಕುಂತವ್ರೆ. ನಮ್ಮವ್ವ ನಮ್ಮ ಅಪ್ಪ ಪಡ್ತಾರ ಕಷ್ಟ ಸಂಕಟವ ನಂಗೆ ನೋಡೋಕ್ಕಾಯ್ತಾ ಇಲ್ಲ. ನಿಂದ ಅಮ್ಮಯ್ಯ ಅಂತೀನಿ, ನನಗೆ ಮೋಸ ಮಾಡಬೇಡ, ನನ್ನ ಮದುವೆ ಮಾಡ್ಕೋ.
ನೋಡು, ನಾನು ಕೈ ಕೊಡೋನಾಗಿದ್ರೆ ಯಾವತ್ತೂ ಕೈ ಕೊಡೋನು. ನಾನು ಆ ಬುದ್ಧಿ ಕಲ್ತಿಲ್ಲ. ನಿನ್ನ ಒಂದ್ಸಾರಿ ಇಷ್ಟಪಟ್ಟಿದ್ದು ನಾನು. ನಿನ್ನ ಮದುವೆ ಮಾಡ್ಕೊಂಡು ನಿನ್ನ ಅಚ್ಚುಕಟ್ಟಾಗಿ ರಾಣಿ ನೋಡ್ಕೊಂಡು ನೋಡ್ಕೊತೀನಿ, ತಲೆ ಕೆಡ್ಸ್ಕೊಂಡು ನೀನು.
ನೋಡು ನೋಡಿ, ಮೊದಲು ಮದುವೆ ಆಗ್ಬಿಡದ.
ಸರಿ ಸರಿ ಆಯಿತು, ಯಾವ್ದಾರು ದೇವಸ್ಥಾನದಲ್ಲಿ ತಾಳಿ ಕಟ್ಬಿಡ್ತೀನಿ. ಆಮೇಲೆ ನಮ್ಮವ್ವ ಏನು ಮಾಡ್ಕೊಳಕ್ಕಾಗಿಲ್ಲ. ನೀನು ಸುಮ್ಮನೆ ತಲೆ ಕೆಡ್ಸ್ಕೊಂಡು, ನಾನು ಇಲ್ವಾ? ನೀನು ನಾನು ಯಾವುದೇ ಮೋಸ ಮಾಡೋಕ್ಕಿಲ್ಲ ಅಂತ ಹೇಳ್ತೆ ಅಂತಾನೆ. ನನ್ನ ಮೇಲೆ ನಂಬಿಕೆ ಅದೇ ತಾನೆ ನಿನಗೆ?
ನಿನ್ನ ನಂಬ್ದನೆ ಇನ್ನು ಯಾರು ನಂಬನೆ? ನಿನ್ನ ನಮ್ಮ ಕಡೆ ತಾನೇ ನಾನು ಈ ಪರಿಸ್ಥಿತಿ ಬಂದಿರೋದು. ಇನ್ನು ಯಾರನ್ನಪ್ಪ ನಂಬನೆ ನಿನ್ನ ನಂಬ್ದನೆ?
ಆಯಿತು ಸುಮ್ಕಿರು, ನಾನು ಸಂಸ್ಬಿಡ್ಲೆ. ನೀನು ಈ ಪರಿಸ್ಥಿತಿಗೆ ನಾನೇ ಕಾರಣ, ನಾನು ಸಂಸ್ಬಿಡು. ನೋಡು, ತಲೆ ಕೆಡ್ಸ್ಕೊಬೇಡ ನೀನು. ನಾನು ನಮ್ಮ ಊರು ಕೊಟ್ಟು ಮಾತಾಡ್ತೀನಿ ಇನ್ನೊಂದು ಮಾತಾ. ಏನಾದ್ರು ಒಪ್ಪಿಲ್ಲ ಅಂದರೆ ಮದುವೆ ಮಾಡ್ಕೊಬೇಡ.
ಇಲ್ಲ ಬಿಡು, ನಿಮ್ಮವ್ವ ಒಪ್ಪಕ್ಕಿಲ್ಲ. ಹಾಗಂದ್ಲಂತಲ್ಲ ನಿಮ್ಮವ್ವ. ನಮ್ಮ ಅಪ್ಪನ ನಮ್ಮ ಅವನು ಏನು ಹೊಸಿ ಬೋದ್ರೆ ನನಗೆ ಚಿನ್ನ ಬೇಕು, ಅದು ಬೇಕು, ಇದು ಬೇಕು ಅಂತವ್ರೆ. ಅಷ್ಟೊಂದು ಚಿನ್ನ ನಾವು ಎಲ್ತಾರವ? ನಿನ್ನ ಮದುವೆ ಆದಂಗೆ ಆಯ್ತಾ ಹಂಗೆ ಹಿಂಗೆ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ಅವರು. ನೀನು ನೋಡಿದ್ರೆ ನೀನು ಹಿಂಗೆ ಆಡ್ತೀನಿ, ನಿಮ್ಮ ಅವ್ವ ಹಂಗೆ ಆಡ್ತದೆ. ನಿಜ ಹೇಳ್ಬಿಡು, ಇಷ್ಟ ಆಯ್ತದ ಇಷ್ಟ ಇಲ್ವಾ ಅಂದ್ಬಿಟ್ಟು ಸುಮ್ಮನೆ ನನ್ನ ಆಟ ಆಡಿಸ್ಬೇಡ ನೀನು. ಇಷ್ಟ ಇಲ್ಲ ಅಂದರೆ ನನಗೆ ಈ ಜೀವನವೇ ಬೇಕಾಗಿಲ್ಲ ನನಗೆ. ಜೀವನದಲ್ಲಿ ಜೀವನಸೆ ಬಂದ್ಬಿಟ್ಟದ ನನಗೆ. ನಾನು ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಟ್ಟತ್ತಾಗೆ ನೆಮ್ಮದಿ ಕೆಲಸ ಮಾಡ್ಕೊಬಿಡ್ತೀನಿ.
ಕುತ್ಕೋ ಬಾಯಿ ಮುಚ್ಕೊಂಡು. ಸಾಯೋದ್ರಿಂದ ಎಲ್ಲ ಪರಿಹಾರ ಸಿಕ್ಬಿಟ್ಟದ ಹೇಳ್ತೀಯಲ್ಲ, ಏನು ಸತ್ಬಿಟ್ರೆ ಎಲ್ಲ ಸರಿಯಾಗ್ಬಿಟ್ಟದ? ಸುಮ್ಮನಿರು, ಇದ್ದು ಜಯಿಸ್ಬೇಕು ಒಳ್ಳೆ ರೀತಿಲಿ. ಏ ಸುಮ್ ಕೂತ್ಕೊಂಡು ನೀನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ.
ಏನು ಸರಿ ಅದು ಏನೋ ಅದು ನನಗೆ ಗೊತ್ತಿಲ್ಲ. ಬಾ, ನೀನು ಬಂದು ನಾನು ಮದುವೆ ಮಾಡ್ಕೊ, ನಡಿ ಹೋಗದ.
ನೋಡು, ಹಿಂಗಿದ್ದಕ್ಕಿದ್ದಂಗೆ ಮದುವೆ ಮಾಡ್ಕೊಂಡ್ರೆ ಹೆಂಗೆ ಮಾಡ್ಕೊಳ್ಳೋದು? ತಾಲಿ ಏನಂತ ತರ್ಬೇಡ್ದ, ತಗೊಬತ್ತೀನಿ ಸುಮ್ಕಿರು. ತಾಲಿ ಗೀಲಿ ಎಲ್ಲ ಜೋಡ್ಸ್ಕೊಬತ್ತೀನಿ, ಆಮೇಲೆ ಮದುವೆ ಮಾಡ್ಕೊಳ್ಳೋದಂತೆ.
ನೋಡು, ನಿನ್ನ ಕೈಯಾರ ಒಂದಷ್ಟು ಥರ ಕಟ್ಟು, ನನಗೆ ಅದೇ ಸಾಕು. ನೀನು ಚಿನ್ನ ಒಡವೆ ತಾಳಿನ ತರಬೇಕು ಅಂತ ಕೇಳಿದೆ ನಾನು. ನಮ್ಮ ಅಪ್ಪ ಅಮ್ಮನಿಗೆ ನಾನು ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಮಾನ ಮರೋದಿ ಕಳಿದಾರೆ, ನಂಗೆ ಅಷ್ಟೇ ಸಾಕು, ಇನ್ನೇನು ಬೇಡ.
ಆಯಿತು ಸುಮ್ಕಿರು, ನಡಿ. ನಾಳೆಗೆ ಓದ್ಲತೆ ಬರ್ತೀನಿ.
ಮದುವೆ ಆಗ್ಬಿಡಕ್ಕಾಯ್ತದೆ. ಈಗ ಹೋಗಿ ಮನೆಗೆ, ಇಲ್ಲಿ ಕೂತಿದ್ಯಲ್ಲ ನೀನು.
ನೀನು ಬರ್ನಿಲ್ಲ ಅಂದ್ರೆ ನಾಳೆ ಗಂಟೆ ಎದ್ದೋಯ್ತಿತ್ತಿಲ್ಲ, ಇದೇ ಜಾಗದಲ್ಲಿ ಕೂತ್ಕೊಳ್ಳೋನು. ಹೆಂಗೋ ಬಂದಲ್ಲ, ನೀನು ಬತ್ತೀಯ ಇಲ್ವೋ ಅಂತ ಅನ್ಕೊಂಡಿದ್ದೆ.
ಅದಕ್ಕೆ ಹಂಗೆ ಅನ್ಕೊಂಡು ಹಂಗಾರೆ ನನ್ನ ಮೇಲೆ ನಂಬಿಕೆ ಅಲ್ವಾ ನಿನಗೆ?
ನಂಬಿಕೆ ಪ್ರಶ್ನೆ ಇಲ್ಲ, ನನ್ನ ಪರಿಸ್ಥಿತಿ ನೀನು ಅರ್ಥ ಮಾಡ್ಕೋಬೇಕು. ಅವತ್ತು ನಾನು ಹೇಳ್ತೇವೆ, ನೀ ಮದುವೆಗಿಂತ ಮುಂಚೆ ಗರ್ಭಿಣಿ ಆದರೆ ಬೆಲೆ ಕೊಟ್ಟಾರ, ಮೊದಲು ಮದುವೆ ಮಾಡ್ಕೊ ಅಂತ. ನನ್ನ ಮಾತು ನೀನು ತಲೆಗೆ ಹಾಕತ್ತೆ ಇಲ್ಲ ನೀನು. ನೀನು ಯಾಕೋ ಭಾಳ ನೀನು ಇದು ಮಾಡ್ತಾ ಇದ್ದೀನಿ ನನ್ನ ಬಗ್ಗೆ.
ನೋಡು, ನನ್ನ ತಮ್ಮ ಬಂದ್ಬಿಟ್ಟಿದ್ರೆ ಎಲ್ಲ ಸರಿಯಾಗಿರೋದು ಕಣ್ಲೆ. ಅವ್ನು ಎಲ್ಲ ಸರಿ ಮಾಡ್ತಾನೆ. ತಮ್ಮ ಇರೋದೆಲ್ಲ ಹೇಳ್ಬಿಟ್ಟು ಸರಿ ಮಾಡೋನು.
ಅದೆಲ್ಲ ನನಗೆ ಗೊತ್ತಿಲ್ಲ. ನೀನೀಗ ಮದುವೆ ಮಾಡ್ಕತೀಯ ಇಲ್ವೋ ಅಷ್ಟು ಹೇಳು ನನಗೆ, ಬೇರೆ ಪುರಾಣ ಯಾಕೆ?
ಸರಿ ಮಾಡ್ಕೊತೀನಿ ಮದುವೆ. ನಿನ್ನ ಮದುವೆ ಮಾಡ್ಕೊಳ್ದೆ ಇನ್ಯಾರು ಮಾಡ್ಕೊಳ್ಳನೆ? ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಬಿಡೋದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ನೀನು. ಬೆಳಿಗ್ಗೆ ಗಂಟೆ ತಡ್ಕೊ, ಇವತ್ತು ಹೋಗ್ಬಿಟ್ಟು ತಾಲಿ ಎಲ್ಲ ತಗೊಬತ್ತೀನಿ. ಮದುವೆಗೆ ಏನು ಬೇಕು ಅದನ್ನೇ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳಕ್ಕಾಯ್ತದೆ, ಸರಿಯಾ?
ಸರಿ ಆಯಿತು. ನೋಡು, ನಿನ್ನ ಅಮ್ಮ ಅಂತೀನಿ, ಆಮೇಲೆ ಮನ್ಸು ಬದಲಾಯಿಸ್ಕೊಬೇಡ ನೀನು.
ಹಾಗಾದ್ರೆ ಏನು ನೀನು ಒಬ್ಬಳಿಗೆ ಜವಾಬ್ದಾರಿ, ನನ್ನ ಜವಾಬ್ದಾರಿ ಇಲ್ವಾ? ಸುಮ್ಮನಿರು ನೀನು, ಒಳ್ಳೆ ಅತಿಯಾಗಿ ಆಡ್ಬೇಡ. ಏನು ಒಳ್ಳೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ದೊಳಂಗೆ ಆಡ್ತೀಯಲ್ಲ, ಹಿಂಗಾದ್ರೆ ಹೆಂಗೆ ಮಾಡೋದು ಜೀವನದಲ್ಲಿ? ಹೆಂಗೆ ಜೀವನ ಮಾಡೋದು ಹೇಳು? ಏ ಸುಮ್ಮನಿರು, ನಿನಗೋಸ್ಕರ ನಾನು ಎಷ್ಟೊಂದು ಬೈಸ್ಕೊಂಡಿನಿ ಗೊತ್ತಾ? ನಮ್ಮ ಅವ್ವನ ಕೇಳ್ಬಿಟ್ಟು ಒಪ್ತೇನೆ ಏನು ಮಾಡಿದ್ರು ಅವಳು ವರದಕ್ಷಿಣೆ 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 ಅಂತಾಳೆ. ಈಗ ನಿಮ್ಮನ್ನು ಮಡಿಕ ಕೂತಿದ್ದೀರಾ ಕೊಡೋಕ್ಕೆ ಇದ್ದದ ಹೇಳು? ಸುಮ್ಮನಿರು. ಅದಕ್ಕೇನೆ ನಾನು ಹೇಳ್ತಾ ಇರೋದು ತಾಳ್ಮೆ ತಕೋ ಅಂತ. ಎಷ್ಟು ಹೇಳು ಕೇಳ್ತಾ ಇಲ್ವಲ್ಲ, ನಾಳೆಗೆ ಮದುವೆ ಆಗದ ನಾಳೆಗೆ ಮದುವೆ ಆಗದ ಅಂತ ನಿಂತ ಕಾಲದಲ್ಲಿ ನಿಂತ್ಕೊಂಡ್ರೆ ಅದು ಹೆಂಗಾದದ್ದು? ಹಾಂ, ಹೆಂಗಾದದ್ದು ಹೇಳು? ಸುಮ್ಮನೆ ಇರ್ಬೇಕಲ್ವ ತಾಳ್ಮೆ ತಗೊಂಡು.
ತಲೆಗೆಟ್ಟೋಗಿದೆ, ಹುಚ್ಚು ಬಂದಿದೆ ನಿನಗೆ. ಎಷ್ಟು ಹೇಳ ನಾನು ಅದಕ್ಕೆ ತಾನು ಹೇಳಿದ್ದು ನಿನಗೆ, ನೀನು ಸರಿ ಇಲ್ಲ ನೀನು ಅಂದ್ಬಿಟ್ಟು ನಂಗೆ ಗೊತ್ತು ಚೆನ್ನಾಗಿ. ಅದಕ್ಕೆ ನಾವು ಹಿಂಗೆ ಮುಂದುವರೆಯೋದು ಬೇಡ ಅಂತ ಎಷ್ಟು ಹೇಳಿದ್ರು ಕೇಳ್ದಾನೆ. ಹಾಂ, ಇವತ್ತು ನೋಡಿ ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು, ಸರಿಯಾ ನೀನು ಹೇಳು? ಓ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ಅಯ್ಯೋ, ಈಗ ಏನೀಗ ಮದುವೆ ಆಗ್ಬೇಕು ತಾನೆ, ಬೆಳಿಗ್ಗೆ ಮದುವೆ ಆಯ್ತದ ಬಿಡು. ಎಷ್ಟು ಹೇಳ ನಿನಗೆ? ಏಯ್
ಆಯಿತು ನೋಡು, ನಾಳೆ ಬೆಳಿಗ್ಗೆ ಗಂಟೆ ಕಾಯ್ತೀನಿ. ಆಗ್ಲಿಲ್ಲ ಅಂದ್ರೆ ಮಾತ್ರ ನಾನು ಹೋಗ್ಬಿಟ್ಟು ಬಾವಿಗೋ ಕೆರೆಗೋ ಬಿದ್ದು ಸತ್ತೋಗ್ಬಿಡ್ತೀನಿ ನಾನು ನೀನು ಪ್ರೀತಿಸಿದ ತಪ್ಪಿಗೆ.
ಸುಮ್ಮ ಕೂತ್ಕೋ, ಹಂಗೆ ಬೇರೆ ಅನಾಹುತ ಮಾಡ್ಕೊಬಿಟ್ಟು ನಿನ್ ಬಿಟ್ಬಿಟ್ಟು ನಾನು ಇದ್ದಾನ ಇದ್ದಾನೆ ಹೇಳು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಯಾವುದೇ ಕಾರಣಕ್ಕೂ ನೀನು ಬಿಟ್ಬಿಟ್ಟು ನಾನು ಇರಕ್ಕಿಲ್ಲ ಕಣ್, ಸುಮ್ಕಿರು. ನಿನ್ನ ಮೇಲೆ ಪ್ರಾಣ ಇಟ್ಕೊಂಡಿನಿ ಅಂಥದ್ರಲ್ಲಿ ನನಗೆ ಈ ಥರ ಮಾತಾಡ್ತೀಯಲ್ಲ ನೀನು, ಸರಿಯಾ?
ಪ್ರಾಣ ಇಟ್ಕೊಂಡಿದ್ದೆ ಇನ್ನೊಂದು ಇಟ್ಕೊಂಡಿದ್ದೆ ಅದು ನನಗೆ ಗೊತ್ತಿಲ್ಲ. ನನಗೆ ಬೇಕಾಗಿರೋದು ಮದುವೆ. ಮದುವೆ ಆಯ್ತದ ಆಯ್ಕಿಲ್ವ ಹೇಳು. ನಾಳೆ ಬೆಳಿಗ್ಗೆ ಮದುವೆಗೆ ಬರ್ತೀಯ ಬರಲ್ವಾ?
ಬರ್ತೀನಿ ಅಂತಲೂ ಪುಣ್ಯಸ್ಕಿತಿ ಹೇಳ್ತಾ ಇರೋದು, ಬರೋಕಿಲ್ಲ ಅಂತ ಹೇಳ್ತಾ ಇದ್ದಾನಾ? ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ಬರ್ತೀನಿ ಸುಮ್ಕಿರು.
ಸರಿ ಆಯಿತು.
ಸರಿ ಆಯಿತು. ಹೊಟ್ಟೆಗೆ ಏನಾರು ತಿಂದಿದ್ದೀಯಾ?
ಏನು ತಿನ್ನನೆ, ಊಟನೇ ಸೇರ್ತಲ್ಲ ನನಗೆ, ನೆಮ್ಮದಿನೇ ಇಲ್ದಂಗೆ ಆಗದೆ ಮನ್ಸಿಗೆ. ಅಂತೂ ನಾನು ಎಂತ ಎಡ್ಬಿಡಂಗೆ ಕೆಲಸ ಮಾಡ್ಕೊಂಡೆ ಅಂತ ಈಗ ಅರ್ಥ ಆಯ್ತದೆ. ನೀನು ನೋಡಿದ್ರೆ ಅಲ್ಲಿ ಇಲ್ಲಿ ಹೆಣ್ಣು ನೋಡ್ಕೊಂಡು ತಿರ್ತಾ ಕುಂತಿದೀಯೇ. ನಿನ್ನ ಮೇಲೆ ಅಂತ ನಂಗೆ ನಂಬಿಕೆನೇ ಇಲ್ಲ ನನಗೆ. ಆದದ ಆಯ್ಕಿಲ್ವ ಹೇಳು ಸುಮ್ಮನೆ ತಗೆ.
ಅಯ್ಯೋ, ನಾಳೆ ಮದುವೆ ಮಾಡ್ಕೊತೀನಿ ಅಂತ ಹೇಳ್ತೀನಿ ಅಲ್ಲ, ತಿರ್ಗಾ ಹೇಳಿದ್ನೇ ಹೇಳ್ತೀಯಲ್ಲ ನೀನು.
ಸರಿ ಬಿಡು, ನಾಳೆ ಗಂಟ ನೋಡ್ತೀನಿ. ನಾಳೆ ಗಂಟ ನೋಡ್ಬಿಡ್ತಾನೆ ಮೊದಲು ಮತ್ತು ಇವತ್ತೇನು ಮಾತಿದ್ದದು.
ಸರಿ ಆಯಿತು, ನಡಿ ಮನೆಗೆ ಹೋಗಿ. ಈಗ ಮನೆಗೆ ನಾನು ಬೆಳಿಗ್ಗೆ ಬರ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಮದುವೆಗೆ ಏನು ಬೇಕು ಹಾರ ತಾಲಿ ಗೀಲಿ ಎಲ್ಲ ತಗೊಂಡು ನಾನು ಬರ್ತೀನಿ. ನಾಳೆಗೆ ಮದುವೆ ಮಾಡ್ಕೊಳ್ಳೋದು ಯಾವತ್ತಂತೆಯಾ, ಸರಿಯಾ? ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ನಾನು ಯಾವತ್ತು ನಿನ್ನ ಕೈ ಮೋ ನಿನ್ಗೆ ಮೋಸ ಮಾಡೋಕ್ಕಿಲ್ಲ, ನಿನ್ನ ಕೈ ಕೊಡೋಕ್ಕಿಲ್ಲ. ಹಂಗೆ ಕೈ ಕೊಡೋದಾಗಿದ್ರೆ ನಾನು ಯಾಕೆ ನೀನು ಇಷ್ಟಪಡ್ತಿದ್ದೆ? ಇವತ್ತು ಯಾಕೆ ಬರ್ತಿದ್ದೆ ನಾನು? ಬತ್ತೈತಿಲ್ಲಪ್ಪ, ಇನ್ನೇನು ಆಯ್ತಲ್ಲ ಬಿಡು ಅನ್ಕೊಂಡು ಸುಮ್ಮನಿರೋನು, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೇಳು. ನಿನ್ನ ಮೇಲೆ ಪ್ರೀತಿ ಇರುತ್ತಾನೆ, ನಿನ್ನ ಮೇಲೆ ಆಸೆ ಇರುತ್ತಾನೆ, ನಾನು ಇರ್ತೀನಿ ಅನ್ಕೊಂಡು ಒಂದು ಸಲ ನಿನ್ನ ನಾನು ಹೆಂಡ್ತೀನಿ, ತಾಳಿ ಕಟ್ಲಿ ಬಿಡ್ಲಿ, ಇವತ್ತಿಗೂ ನಾನು ಹೆಂಡ್ತಿ ಅಂತಾನೆ ನೀನು ಸ್ವೀಕಾರ ಮಾಡಿರೋದು ನಾನು, ಸರಿಯಾ?
ನೋಡು, ನಿನ್ನೆ ಭಾಳ ನಂಬಿಟ್ಟಿನಿ. ಇವತ್ತು ನಿನ್ನಿಂದ ನಮ್ಮ ಮನೆಯವ್ರಿಗೆಲ್ಲ ನೋವು, ನಾನು ಎಲ್ರಿಗೂ ನೋವು ಕೊಟ್ಟುಟ್ಟೆ. ಇನ್ಮೇಲೆ ನಾವು ಚೆನ್ನಾಗಿದ್ರೆ ನಮ್ಮ ಅವ್ವನಿಗೂ ಅಪ್ಪನಿಗೂ ಎಷ್ಟೋ ನೆಮ್ಮದಿ ಸಿಗ್ತದೆ. ನಿನ್ನ ಕಾಲ್ಗಾರೆ ಬೀಳ್ತೀನಿ, ನನಗೆ ಮೋಸ ಮಾಡಬೇಡ. ಬೆಳಗ್ಗೆ ಬಂದ್ಬಿಡು ನೀನು, ಸರಿಯಾ?
ಸರಿ ಬತ್ತೀನಿ ಸುಮ್ಕಿರು, ಬತ್ತೀನಿ ಸುಮ್ಮನಿರ್ಲೇ. ಸರಿ ಹೋಯ್ತೀನಿ, ಹೋಗು ಮನೆಗೆ ಮತ್ತೆ.
ಸರಿ ಆಯಿತು, ನಾನು ಹೋಯ್ತೀನಿ. ನೀನು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗು.
ಏ ನಡಿ ನೀನು ಮೊದಲು ಮನೆಗೆ ನಡಿ, ಬಿಟ್ಕೊಟ್ಟರಲ್ಲಿ ಗಂಟೆ.
ಬೇಡಕಂದು ನಡಿ ನೀನು, ಹೋಗು ನೀನು, ನಾನು ಹೋಯ್ತೀನಿ ಹೋಗು.
ಏನು ಯತ್ನೆ ಮಾಡಬೇಡ, ಬೆಳಗ್ಗೆ ಬರ್ತೀನಿ, ಸರಿಯಾ?
ಹ್ಞೂ ಸರಿ ಆಯಿತು, ಹೋಗಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಂತರ ಯಾರು ತಪ್ಪು ಮಾಡ್ಕೊಳಕ್ಕೆ ಹೋಗ್ಬಾರ್ದು.
ಮದುವೆಗಿಂತ ಮುಂಚೆ ದುಡುಕ್ಬಿಟ್ಟೆ. ಇವತ್ತು ನೋಡ್ರಿ ನನ್ನ ಪರಿಸ್ಥಿತಿ ಹಿಂಗಾಗದೆ. ಪಾಪ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಒಳ್ಳೆ ಗೋಳು ನನ್ನಿಂದ. ಅವ್ರಿಗಂತೂ ನೆಮ್ಮದಿ ಅನ್ನೋದಿಲ್ಲ. ನನ್ನಂಥ ಪಾಪಿಷ್ಟೇ ಹುಟ್ಟದವ್ರು ಆಗೋದು. ನನ್ನಂಥ ಪಾಪಿ ಮುಂಡೆ ಹುಟ್ಟಿ ಇವತ್ತು ನಮ್ಮ ಎತ್ತೋರ್ಗೆ ಒಳ್ಳೆ ನೋವು ಕೊಟ್ಟಿದ್ದೀನಿ. ಏನು ಮಾಡೋದು ಹೇಳಿ? ಇವ್ನು ನೋಡಿದ್ರೆ ಯಾಕೋ ನನಗೆ ಅನುಮಾನ. ನಿಜಕ್ಕೂ ನನ್ನ ಮದುವೆ ಮಾಡ್ಕೊಂಡನ ಇಲ್ವೋ ಅನ್ನೋದೇ ಭಯ ಆಯ್ತಾ ಕೂತದೆ. ನಾನು ನೋಡ್ರಿ ಹೊಟ್ಟೆಲಿ ಮಗಿನ ಮಡಿಕೊಂಡು ಏನು ಮಾಡೋಣ ಹೇಳಿ? ಸಾಯಕ್ಕೂ ಮನ್ಸು ಬತ್ತಿಲ್ಲ, ಇರೋಕ್ಕೂ ಮನ್ಸು ಬತ್ತಿಲ್ಲ. ಸತ್ರೆ ಎಲ್ಲ ಅವ್ರ ಮಗಿನ ಸಾಯಿಸೋದು ಕರ್ಮ ನನಗೆ ಸುತ್ಕೊತದೆ ಅನಿಸುತ್ತೆ. ಇದ್ರೆ ಇವೆಲ್ಲ ನೋಡ್ಕೊಂಡು ಇರ್ಬೇಕಲ್ಲ ಅನಿಸ್ತದೆ. ನಿಜಕ್ಕೂ ನನಗಂತೂ ತಲೆ ಕೆಟ್ಟು ಹೋದಂಗೆ ಆಗದೆ. ಈ ಥರ ಯಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ದು, ನನ್ನ ಥರ ಕಷ್ಟ ಯಾರು ಅನುಭವಿಸ್ಬೇಡ್ದು. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.